ಏ ಕಳ್ಳಿ, ಎಲ್ಲೆಲ್ಲೆಲ್ಲೆಲ್ಲೆಲ್ಲೆ ಎಂತ ಚೆನ್ನಾಗಿ ಒಡವೆ, ಹೊಸ ಬಟ್ಟೆ ಎಲ್ಲ ಇಕ್ಕೊಂಡು ರೆಡಿ ಆಗಿದ್ದಾಳಲ್ಪ ನನ್ನ ಸೊಸೆ ನಾಮಕರಣ ಮಾಡ್ಕೊಂಬಕ್ಕೆ. ಹಾ, ಏಯ್ ಕಳ್ಳಿ, ಬತ್ತೀಯ ನಮ್ಮೂರಿಗೆ ಹೋಗೋಣ? ಮಾಮ ಇದ್ದಾನೆ. ಹ್ಮ್, ಸೂರ್ಯ, ನೀನು ಅವನು ಆಟ ಆಡಿರಂತೆ.
ಓ ಲಕ್ಷ್ಮಿ, ಯಾವಾಗ ಬಂದಮ್ಮ?
ಅಣ್ಣ, ನಾನ್ ಬಂದಾಲೆ ತುಂಬಾ ಹೊತ್ತಾಯ್ತು. ನೀನ್ ಎಲ್ಗ್ ಹೋಗಿದ್ದೆ? ಕಾಣಿಸ್ಲೇ ಇಲ್ಲ.
ಅದೇನಮ್ಮ, ನಾಮಕರಣಕ್ಕಲ್ಲೆಲ್ಲನ ಡೆಕೋರೇಷನ್ನು ಅದೆಲ್ಲನ ಇದು ಪೆಂಡಾಲ್ ಎಲ್ಲನ ಕಟ್ಟಬೇಕಾಗಿತ್ತಲ್ಲ, ಹೂವ ಜೋಡಿಸ್ಬೇಕಾಯ್ತಲ್ಲ. ನಾನು ರಮೇಶನು ಅಲ್ಲೆಲ್ಲನ ರೆಡಿ ಮಾಡ್ತಿದ್ವಿ. ಹಾಂ.
ಅಲ್ಲಣ್ಣ, ಯಾರ್ಗಾನ 100 ರೂಪಾಯಿ ಕೊಟ್ಟಿದ್ರೆ ಎಲ್ಲ ಮಾಡಾರಪ್ಪ. ನೀನೇನು ಎಲ್ಲ ನಿಂತ್ಕೊಂಡು ನೀನೇ ಮಾಡ್ತಾ ಇದ್ಯಾ?
ಏ, ನಾವೇ ಮಾಡೋಣ ಬಿಡು ಲಕ್ಷ್ಮಿ. ನನ್ನ ಮಗಳು ನಾಮಕರಣಕ್ಕೆ ನಾವು ಕಷ್ಟಪಡದೆ, ನಾವು ಇದನ್ನೆಲ್ಲ ಮಾಡಿದೆ, ಇನ್ನೇನು ಬೇರೆಯವ್ರ ಕೈಲಿ ಮಾಡಿಸಿದ್ರೆ ಏನು ಸಂತೋಷ ಇರುತ್ತೆ ಹೇಳು? ಹಾಂ, ದುಡ್ಡು ಖರ್ಚಾಗುತ್ತೆ ಅನ್ನೋದೇನಲ್ಲ, ನಮ್ಮ ಖುಷಿಗೆ ನಾವು ಮಾಡಿದ್ವು ಅಷ್ಟೇನೆ. ಹಾಂ, ಏನು ದುಡ್ಡಿಂದೇನು ನಮಗೇನೇನು ಇದಿಲ್ಲ, ನಮಗೇನು ದೇವ್ರೇನೇನು ಕಮ್ಮಿ ಕೊಟ್ಟಿಲ್ಲ. ಆದ್ರೂ ನಾನೇ ಮಾಡಬೇಕು ಅಂತ ನಾ ರಮೇಶನು ನಾನು ಪೆಂಡಾಲೆಲ್ಲ ತಂದು, ಹೂವು ಎಲ್ಲ ತಂದು ಎಲ್ಲ ಜೋಡಿಸಿದೀವಮ್ಮ. ಹಾಂ, ಎಲ್ಲ ಹಂಗೆ ಮಾಡಿದೀವಿ ಸುಮಾರಕ್ಕೆ.
ಹೌದಾ, <laughs> ಸರಿ ಅಣ್ಣ. ಎಲ್ಲಿ ದೊಡಮ್ಮ ಬರ್ಲಿಲ್ವೇ?
ನಿಮ್ಮ ದೊಡ್ಡಮ್ಮ ಹಂಗೆ ಬತ್ತೈತೆ ಅಲ್ಲಿಗೇನೆ ನಾಮಕರಣ ತಕೇನೆ. ಇಲ್ಲಿಗಿನ್ನೇನು ಬರಲ್ಲ, ಏನೂ ಇಲ್ಲ. ಹಾಂ, ಎಲ್ಲಿ ರಾಧಾ?
ರಾಧಾ ಒಳಗೆ ಸೀರೆ ಉಡ್ಕಂತ ಇದ್ದಾಳೆ. ಹಾ, ರಾಧಾನು ಮತ್ತೆ ಅವರಮ್ಮಯ್ಯನು ಇಬ್ರು ಒಳಗೆ ಇದ್ದಾರೆ. ಅದಕ್ಕೆ ನಾನು ಇವಳನ್ನ ಹಿಂಗೆ ಎತ್ಕೊಂಡಿದ್ದೆ, ಸೀರೆ ಉಟ್ಕೊಂಡ್ ಬರ್ಲಿ ಅಂತಾನ.
ಹೌದಾ? ನೀನೊಂದು ಹೊಸ ಸೀರೆ ಉಡ್ಕೊಂಬಕ್ಕಿಲ್ವ ಲಕ್ಷ್ಮಿ? ತಂದಿದ್ನಲ್ಲ ನಿನ್ಗೂ ಸೀರೆನಾ?
ನನಗ ಯಾಕಣ? ಅಯ್ಯೋ, ನನಗೇನು ಬೇಡ ಬಿಡು. ಹಾ, ನನಗೆ ಯಾಕೆ ತರಕ್ ಹೋದೆ? ನೀನ್ ಒಳ್ಳೆ.
ಮತ್ತೆ ನಿನಗೆ ತರದೆ ಇನ್ಯಾರಿಗೆ ತರಕ್ಕಾಗುತ್ತೆ? ನಾಮಕರಣ ಯಾರು ಮಾಡ್ತಾರೆ ನಿನ್ ಸಸಿಗೆ? ಹಾ?
ನಾಮಕರಣನ ಯಾರು ಮಾಡ್ತಾರೆ? ಸೋದರತ್ತೆ ಮಾಡ್ತಾರೆ.
ಮತ್ತೆ ಸೋದರತ್ತೆ ಅಂದ್ರೆ ನನಗಿನ್ ಯಾರಿದ್ದಾರೆ ಹೇಳು? ನನ್ನ ಮಗಳಿಗೆ ಸೋದರತ್ತೆ ಅಂದ್ರೆ ನೀನೇ ತಾನೇ, ನೀನೇ ಮಾಡ್ಬೇಕಲ್ವಾ? ರಾಧಾ ಕೊಡ್ಲಿಲ್ವಾ ನಿನ್ಗೆ ಸೀರೆನಾ?
ರಾಧಾ ಕೊಟ್ಲು ಉಡ್ಕೊ ಅಂತ, ನನಗೇನು ಬೇಡ, ಸಾಕಿದೆ ಸೀರೆನೆ ಅಂತ ಹೇಳಿ ನಾನ್ ಸುಮ್ಮನಾದೆ. ಹೋಗ್ಲಿ ಬಿಡೋಣ ಸಾಕು. ಹಾ, ನಾನೇ ನಾಮಕರಣ ಮಾಡ್ಬೇಕು ಇವಳಿಗೆ. ಬಂದ್ರ? ರಾಮು ಎಲ್ಲಿ?
ನಾವು ಅಲ್ಲಿ ನಾಮಕರಣ ಮಾಡೋಕ್ಕೆಲ್ಲನ ಡೆಕೋರೇಷನ್ ಎಲ್ಲ ಮಾಡಿದೀವಲ್ವಾ, ಅಲ್ಲಿದ್ದಾನೆ. ಹಾಂ, ಅಲ್ಲಿ ರಮೇಶನ್ ಜೊತೆ ಏನಾದರೂ ತಂದ್ಕೊಡೋದು, ಹೂವು ಮುಡ್ಸೋದು ಎಲ್ಲ ಮಾಡ್ತಾ ಇದ್ದಾನೆ.
ಹೌದಾ, ಸರಿ ಸರಿ ಆಯ್ತು. ಹ್ಮ್, ರಾಣಿ ಎಲ್ಗೋದ್ಲು? ರಾಣಿ ಮತ್ತೆ ಜಯಮ್ಮ ಅವರೊತ್ತಿಗೆ ಎಲ್ಲರೂ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಹಂಗೆ ಅಲ್ಲಿಗೆ ಬರ್ತೀವಿ ಅಂತನ ಹೋದ್ರಪ್ಪ. ಹೌದಾ, ಸರಿ ಸರಿ ಆಯ್ತು, ನಡೀರಿ ಹೋಗೋಣ ನಾವು ಅಲ್ಲಿಗೆ.
ಅಲ್ಲ ರಾಧಾ, ಲಕ್ಷ್ಮಿಗೆ ಅಂತ ಹೇಳಿ ಒಂದು ಹೊಸ ಸೀರೆ ತಂದಿದ್ದೀನಿ. ನಾಮಕರಣ ಮಾಡ್ಬೇಕಾಗಿರೋದು ಅವಳೇನೆ. ಅವಳಿಗೆ ಸೀರೆ ಕೊಡು ಅಂತ ಹೇಳ್ದೆ ತಾನೆ? ಕೊಡ್ಬೇಕು ತಾನೆ ನೀನು ಉಡ್ಕಮಕ್ಕೆ? ಹಾ?
ಅಯ್ಯೋ ಅಣ್ಣ, ನಾನು ಎಷ್ಟು ಹೇಳಿದ್ರು ಲಕ್ಷ್ಮಿ ಕೇಳ್ತಾನೆ ಇಲ್ಲ. ನನಗೆ ಬೇಡ ಸೀರೆ, ನನಗೆ ಬೇಡ ಸೀರೆ ಅಂತ ಹೇಳ್ತಲೇ ಇದ್ದಾಳೆ ನೋಡ್ರಿ. ಹಾ ಪಕ್ಕ ಬಾರ ಮಾಮ, ಅಮಣಿ ಹುಡ್ಕೊಂಬರೋಗು. ಹಾ, ನಿನ್ಗೋಸ್ಕರ ನಿಮ್ಮ ಅಣ್ಣಯ್ಯ ಸೀರೆ ತಂದೇವನೇ, ನೀನೇ ನಮ್ಮ ಬೇಡ ಬೇಡ ಅಂತೀಯ. ಹಾ, ಹೋಗಿ ಹುಡ್ಕೊ ಹೋಗು. ಅಲ್ಲ, ನಿನಗೆ ತರದೆ ಇನ್ಯಾರಿಗೆ ತರಕ್ಕಾಗುತ್ತೆ? ಹಂಗಿನ್ನೇನು ಯಾರನ್ನ ತಂಗಿಯರ ಅಕ್ಕ ಇರ ಯಾರನ್ನ ಇದ್ದಾರೆ ನಿನ್ ಬಿಟ್ರೆ? ಹಾ, ನೀನೇ ತಾನೇ ಹೆಸರಿಗೆ ಬೇಕಾಗಿರಲ್ಲ ಸೋದರತ್ತೆ. ಬಾ ಲಕ್ಷ್ಮಿ, ಬೇಗ ಉಟ್ಕೊಂಬ. ಹಾ ರೀ, ಅವಳನ್ನ ಎತ್ಕೊಂಡ್ರಿ ನೀವು. ಹಾ, ಲಕ್ಷ್ಮಿನೂ ಹೊಸ ಸೀರೆ ಉಟ್ಕೊಂಡ್ ಬಂದ್ಬಿಡ್ತಾಳೆ. ಹೋಗೋಣ ಎಲ್ರು.
ಕೊಡಮ್ಮ ಲಕ್ಷ್ಮಿ, ಕೊಡಿಲಿ.
ಓ, ಬ್ಯಾಡ ಅಂದ್ರೂ ಕೇಳಲ್ಲ ಕಣ ಅಣ್ಣ ನೀವು.
ಸುಮ್ಮನೆ. ಹಾ.
ಹೋಗ್ ಲಕ್ಷ್ಮಿ, ಬೇಗ ಹುಡ್ಕೊಂಬ. ಹಾ, ನಾವ್ ಹಂಗೆ ಹೊರಗೆ ನಿಂತಿರ್ತೀವಿ. ಸರಿ ಆಯ್ತಮ್ಮ. ರೀ, ಮಗಳನ್ನ ಕರ್ಕೊಂಡು ನಡೀರಿ, ನಾನು ಲಕ್ಷ್ಮಿ ಅಮ್ಮಯ್ಯ ಮೂವರುನು ಬರ್ತೀವಿ. ಹಾ.
ಹ್ಞೂ ಸರಿ, ಅವರೆಲ್ಲ ಹೋದ್ರಾ? ರಾಣಿ ಅವ್ರ ಅಮ್ಮಯ್ಯ ಅವ್ರ ಅತ್ತಿಗೆ ಎಲ್ಲ ಬಂದಿದ್ರಲ್ಲ?
ಅವ್ರೇನೋ ದೇವಸ್ಥಾನಕ್ಕೋ ಎಲ್ಲ ಹೋಗ್ತೀವಿ ಅಂತ ಹೋದ್ರ ಹಂಗೆ ಬರ್ತಾರಂತೆ, ನಡೀರಿ ನೀವು.
ಸರಿ, ಬೇಗ ಬರ್ರಿ.
ಅಮ್ಮ, ನೀನೊಂದು ಸೀರೆ ಉಡ್ಕೋಬೋದಾಗಿತ್ತಮ್ಮ ಬೇರೆದ. ಅಯ್ಯೋ, ನೀ ಉಡ್ಕೊಂಡಿರೋದು ಸಾಕ್ ಬಿಡಮ್ಮ, ನಮ್ಗೇನು ವಯಸ್ಸಾಗೈತಿ. ಹಾ, ಸಾಕಿದೆ ಸೀರೆನೆ. ಹಾ, ಲಕ್ಷ್ಮಕ್ಕ ಬಂದ್ಬಿಡ್ಲಿ, ಹೋಗೋಣ ಜಲ್ದು. ನೀನ್ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ ಕಣಮ್ಮ ರಾಧಮ್ಮ. ನೀನಂತೂ ಪಟೇಲಪ್ಪನ ಮದ್ವೆ ಆದಾಗಿಂದನ ಖುಷಿಯಾಗಿದೆಯಾ ಅಲ್ವೇ? ಹಾ, ಅಯ್ಯೋ, ಅದಕ್ಕೆ ದೇವ್ರಿದಾನೆ ಅಂತ ಹೇಳೋದು. ನಿನ್ ಗಂಡ ಸತ್ತಾಗ ನನ್ಗಂತೂ ನಿಂದೇ ಚಿಂತೆ ಆಗಿತ್ತು, ಏನಪ್ಪ ನನ್ನ ಮಗಳ ಕತೆ ಹೆಂಗೆ ಏನು ಎತ್ತ ಅಂತನ. ಹೆಂಗೋ ದೇವ್ರ ದಯೆಯಿಂದನ ಪಟೇಲಪ್ಪ ಬಂದು ನಿನ್ ಮದ್ವೆ ಆಗಿ ಇಷ್ಟೆಲ್ಲ ಸಂಭ್ರಮ ನಡೀತಾ ಐತೆ ಇವತ್ತು. ನಿನ್ ಮಗಳು ನಾಮಕರಣ ಮಾಡ್ತಾ ಇದ್ಯಾ. <laughs> ಎಲ್ಲ ಒಂಥರ ಕನಸು ಅನ್ನೋ ತರ ಆಗ್ತಿದೆ. ಹೌದಮ್ಮ, ನನಗೂ ಹಂಗೆ ಅನ್ನಿಸ್ತಾ ಇದೆ. ಎಲ್ಲನ ದೇವ್ರ ದಯೆಯಿಂದನೇ ಸಾಧ್ಯ ಇಂಥದ್ದೆಲ್ಲನ. ನಾನು ನನ್ನ ಗಂಡ ಸತ್ತಾಗ ನನಗಿನ್ಯಾರಿದ್ದಾರೆ, ಮಕ್ಕಳಿಲ್ಲ ಮರಿ ಇಲ್ಲ, ನಾನು ಇನ್ಯಾರಿಗೋಸ್ಕರ ಬದುಕಿರ್ಬೇಕು ಅಂತ ಅನ್ಸೋದು ಒಂದೊಂದ್ಸಲ. ಆದ್ರೂ ಇನ್ನೇನ್ ಮಾಡೋದು, ಹುಟ್ಟಿದೀವಲ್ಲ ಸಾಯತಕ ಇರ್ಲೇಬೇಕು ಅಂತನ ಹೆಂಗೋ ದುಃಖನ ಒಳಗೆ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದೆ. ಆ ದೇವ್ರ ಮೇಲೆ ಭಾರ ಹಾಕಿ ಹೆಂಗೋ ಎಲ್ಲ ಒಳ್ಳೇದಾಯ್ತು ಬಿಡಮ್ಮ. ಲಕ್ಷ್ಮಿ ಬಂದೇ ಇಟ್ಲು, ಬೇಗ ಹುಡ್ಕೊಂಡ್ ಬಂದಿದ್ಯಾ? ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅವಾಗ್ಲೇ ಹುಡ್ಕ ಅಂತ ಹೇಳ್ದೆ ಲಕ್ಷ್ಮಿ ನಿನ್ಗೆ, ನೀನೇ ಬೇಡ ಬೇಡ ಅಂತಂದೆ. ನಿಮ್ಮ ಅಣ್ಣಯ್ಯ ನಿನ್ಗೋಸ್ಕರ ಪ್ರೀತಿಯಿಂದ ತಂದೈತೆ. ನೋಡು, ನಾನ್ ಬೈಸ್ಕೊಂಡಂಗಾಯ್ತು, ಕೊಡಕ್ಕಿಲ್ವಾ ಅಂತಾನ. ಅಯ್ಯೋ, ನಾನು ಇನ್ನೇನ್ ಬಿಡತ್ತಾಗೆ ನನ್ಗೆ ಆಗಿ ಇನ್ನೇನ್ ಸೀರೆ ಹೊಸ ತಂದಿದ್ದಾನೆ ಅಂತ ನೀವೇ ಯಾರನ್ನ ಹುಡ್ಕಂತೀರ ಅಂತ ಸುಮ್ಮನಾದೆ. ಅವನೇನ್ ಬಲವಂತ ಮಾಡ್ತಾ ನೀನೇ ನಾಮಕರಣ ಮಾಡ್ಬೇಕು ಅಂತಾನ. ನನಗೂನು ಗೊತ್ತಿರ್ಲಿಲ್ಲ ನಾನೇ ಮಾಡ್ಬೇಕಾ ಅಂತಾನ, <laughs> ಮರ್ತೇ ಹೋಗಿದ್ದೆ. ನೀನ್ ಮಾಡ್ದೆ ಇನ್ಯಾರು ಮಾಡ್ತಾರೆ ಹೇಳು, ಸೋದರತ್ತೆ ನೀನೇ ತಾನೆ. <laughs> ಸರಿ, ಟೈಮ್ ಆಯ್ತು, ಬರೀ ಹೋಗೋಣ ಅಲ್ಲಿಗೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೆ ಲಕ್ಷ್ಮಕ್ಕ, ಬರೀ ಹೋಗೋಣ. ಸರಿ ನಡೀರಿ. ರಾಣಿ, ರಾಣಿ, ನಾಮಕರಣ ಯಾರು ಮಾಡ್ತಾರೆ ಆ ಮಗಳಿಗೆ, ರಾಧನ್ ಮಗಳಿಗೆ? ಯಾರು ಮಾಡ್ತಾರೋ ಯಾರಿಗ್ ಗೊತ್ತು. ಇನ್ನೇನು, ನಾನೇ ಅಲ್ವಾ ಅತ್ತೆ, ನಾನೇ ಮಾಡ್ತೀನಿ ಅಷ್ಟೇನು. ಲಸ್ಮಕ್ಕನ ಕೈಲಿ ಮಾಡಿಸ್ತಾರೋ ಏನೋ, ಅಣ್ಣಯ್ಯ ಅಣ್ಣಯ್ಯ ಅಂತಾಳೆ, ಏನಂಗೇನೆ ಒಂದೇ ತಾಯಿ ಹೊಟ್ಟೆ ಹುಟ್ಟಿದ್ಲೇನೋ ಅಮ್ಮಂಗೆ. ಇದ್ರು ಇರ್ಬೋದು ಪಟೇಲಪ್ಪನ್ಗೆ. ಆ ತಂಗಿ ತಂಗಿ ಅಂತ ಬೋಲ್ ಪ್ರೀತಿ ಆ ಲಸ್ಮಕ್ಕನ ಮೇಲೆ. ಹೆಂಗೋ ಬಿಡು, ನನಗೆ ಹೇಳಿ ನಾನ್ ಮಾಡೋದು. ಆ ಎಮ್ಗೆ ಅಂತಾನ ಒಂದ್ ಸೀರೆ ತಂದಿದ್ರು. ಲಸ್ಮಕ್ಕಗೆ ಅಂತಾನ ಹೊಸ ಸೀರೆನ ಹುಡ್ಕಮಲ್ಲ ಅಂತಿಲ್ಲ ಯಮ್ಮ. ಎಲ್ಲಮ್ಮ ಅಣ್ಣಯ್ಯನೂ ಆ ಶ್ರೀದೇವಿನೂ ಎಲ್ಗೋದ್ರು? ಎಲ್ಗೋದ್ವಾ ಏನಾವು, ಬರ್ತೀವಿ ನಿನ್ ನೋಡಿರಿ ಅಂತಂದು. ಬಂದೆ. ಬಿಡು, ಯಾವಾಗನ ಬರ್ಲಿ ನಮ್ಗೇನಂತೆ. ಅತ್ತೆ ಅತ್ತೆ, ಎಲ್ಲಿ ಇನ್ನು ಬಂದಿಲ್ವೇನು? ರಾಧಕ್ಕನು ಮತ್ತೆ ಪಾಪನ್ ಕರ್ಕೊಂಡು ಎಲ್ರು ನಾಮಕರಣ, ನಾವು ಅಲ್ಲಿಂದ ಓಡ್ ಬಂದ್ವಿ, ಏನ್ ಅಲ್ಲೇ ನಾಮಕರಣ ಮಾಡ್ತಾ ಇದಾರೋ ಏನೋ ಅಂತ. ಓಡ್ಕೊಂಡು ಯಾಕೆ ಬಂದೆ? ನಿಧಾನಕ್ಕೆ ಬರ್ಬೇಕಾಗಿತ್ತು. ಅವನೆಲ್ಲಿ? ಅವರು ಅಲ್ಲಿ ರಮೇಶ್ ಅಣ್ಣನ ಜೊತೆಗೆ ಇದ್ದಾರೆ. ಹಾ, ಸರಿ ಸರಿ.
ಅಯ್ಯೋ, ಎಲ್ಲರೂ ಬಂದವ್ರೆ ಅಮ್ಮ. ಅಮ್ಮ ನೀನು, ಅಪ್ಪಯ್ಯನ ಬಂದಿಲ್ಲ. ಅಳಿಯಂದ್ರೆ ಎಲ್ಗೋದ್ರು? ಬರ್ಬೇಕಾಯ್ತಲ್ಲ ಮಗಳನ್ನ ಕರ್ಕೊಂಡು. ರಾಮು ಅಲ್ಲೆಲ್ಲ ನಿದ್ದಾರೇನು? ಕರಿಯಾಗಪ್ಪ ನಿಮ್ಮ ಅಪ್ಪಯ್ಯನ. ಹಾ, ಓ ಬಂದೇ ಬಿಟ್ನಲ್ಲ ಅಣ್ಣ. ಹಾ, ಬಾರೋ ಅಣ್ಣ, ಬೇಗ ಕರ್ಕೊಂಬ ನಿನ್ ಮಗಳನ್ನ.
ಬಂದೆ ಬಂದೆ ಬಂದೆ, ನೀವೆಲ್ಲ ಬರೋದಿನ್ನೂ ತಡವಾಗುತ್ತೇನೋ ಅಂತನ ನಾನಲ್ಲಿ ಊಟದ ಹತ್ರ ನೋಡ್ಕೊಂತಾ ಇದ್ದೆ. ರಮೇಶ ಮತ್ತೆ ರವಿನೂ ಅಲ್ಲೇ ಇದ್ರು. ಬರ್ರಿ ಹೋಗೋಣ, ಇನ್ನೇನು ನಾಮಕರಣಕ್ಕೆ ಟೈಮ್ ಆಯ್ತು ಅಂತಂದೆ. ಅವರು ಬರ್ತಾರೆ. ಹಾ.
ಟೈಮ್ ಆಯ್ತಪ್ಪ. ಕೊಡು ಲಸ್ಮಕ್ಕನ ಕೈಗೆ ಕೊಡು ನಿನ್ ಮಗಳನ್ನ, ತೊಟ್ಲಕ್ ಹಾಕ್ಲಿ ಹೆಸರು ಹೇಳ್ಬಿಟ್ಟು. ಹಾ.
ತಗೋ ಲಕ್ಷ್ಮಿ, ನಿನ್ ಸೊಸೆನ. ನೀನೇನೆ ಮೂರು ಸರಿ ಹೆಸರು ಹೇಳ್ಬಿಟ್ಟು ಕಿವಿಗೆ ತೊಟ್ಲಿಗೆ ಹಾಕು.
ಸರಿ ಕೊಡೋಣ. ಏನಣ್ಣ ಹೆಸರು ಏನಿಕ್ಕದು? ಹಾ, ಮಾರಮ್ಮ ಅಂತ ಇಕ್ಲೆ ನಿನ್ ಮಗಳಿಗೆ?
ಆ <laughs> ಏನ್ ಲಕ್ಷ್ಮಿ, ಮಾರಮ್ಮ ಅಂತ ಇಕ್ತೀಯ ನಿನ್ ಸೊಸೆಗೆ? ಹಾ, ಸೊಸೆ ಅಂತ ಹೇಳಿ ಏನೇನೋ ಹೆಸರು ಕರಿಬೇಡ, ಆಮೇಲೆ ಮಾರಿ ಮಾರಿ ಅನ್ಬೇಕಾಗುತ್ತೆ. ನಮ್ಮ ರಾಧಾ ಒಳ್ಳೆ ಹೆಸರನ್ನೇ ಆಯ್ಕೆ ಮಾಡಿದಾಳೆ. ರಾಧಾ ಏನ್ ಹೆಸರು ಅಂತನ ಹೇಳು, ಇಲ್ಲಾಂದ್ರೆ ಮಾರಮ್ಮ ಅಂತಾನೆ ಇಕ್ಬಿಡ್ತಾಳೆ ನನ್ನ ತಂಗಿ ನನ್ನ ಮಗಳಿಗೆ.
<laughs> ಸುಮ್ಮನೆ ತಮಾಷೆ ಮಾಡ್ದೆ ಅಣ್ಣ. ಹಾ, ನನ್ನ ಸೊಸೆಗೆ ಅಂತ ಹೆಸರಿಕ್ಕಾಗತ್ತಾ? ಅದು ಒಳ್ಳೆ ಹೆಸರೇನೆ, ದೇವ್ರ ಹೆಸರೇನೆ. ಆದ್ರೂನು ಏನೋ ಅಂತಾರ, ಅದು ಹಳೆ ಹೆಸರು. ಹಾ ಬಿಡು, ಹೊಸ ಹೆಸರಿಕ್ಕಾಗತ್ತೆ. ರಾಧಾ, ಏನ್ ಹೆಸರಿಕ್ಕದು? ನನ್ನ ಮಗಳಿಗೆ ಚೆನ್ನಾಗಿ ವಿದ್ಯೆ ಹತ್ಲಿ ಅಂತ ಹೇಳ್ಬಿಟ್ಟು ಆ ಸರಸ್ವತಿ ಹೆಸರೇ ಇಡೋಣ ಅಂತ, ವೀಣಾ ಅಂತನ. ಹಾ, ವಾಕ್ಷರ ಬಂದಿದ್ದ, ಅದಕ್ಕೆ ವೀಣಾ ಅಂತ ಇಡೋಣ ಅಂತ. ಓ, ವೀಣಾ ತುಂಬಾ ಚೆನ್ನಾಗಿದೆ, ಕರಿಯಕ್ಕೂ ಬೇಗ ಬರುತ್ತೆ ಬಾಯಿಗೆ ವೀಣಾ ಅಂತನ. ಅಣ್ಣ, ವೀಣಾ ಅನ್ನೋ ಹೆಸರು ಚೆನ್ನಾಗಿದೆ ನಿನ್ ಮಗಳಿಗೆ.
ಯಾವುದೋ ಒಂದು ಹೆಸರು ಬಿಡಮ್ಮ, ಕರಿಯಕ್ಕೆ ಹೆಸರಲ್ಲೇನಿದೆ ಹೇಳು. ಹಾ, ಎಲ್ಲ ಅವ್ರವ್ರ ಹಣೆ ಬರ, ಓದೋದು ಮುಂದಕ್ಕೆ ಏನಾಗ್ತಾರೆ ಏನು ಎತ್ತ ಅಂತನ. ಸರಿ, ಟೈಮ್ ಆಗುತ್ತೆ, ಹೆಸರು ಹೇಳಿ ಯಾಕೆ ಮೂರು ಸಲನ.
ವೀಣಾ ವೀಣಾ ವೀಣಾ, ಆ ಸರಸ್ವತಿ ತರನೇ ನೀನು ವಿದ್ಯಾವಂತಳಾಗಮ್ಮ. ಸರಸ್ವತಿ ಪುತ್ರಿ ನೀನು, ಅದಕ್ಕೆ ನಿಮ್ಮಮ್ಮಯ್ಯ ನಿಂಗೆ ವೀಣಾ ಅಂತ ಹೆಸರಿಡ್ತಾ ಇದ್ದಾಳೆ. ಇವಳ ಕೈಯಲ್ಲಿ ಹೆಸರಿಡಿಸ್ಬೇಕಾಯ್ತೇನು? ಏನ್ ಇವಳು ಪಟೇಲಪ್ಪನ ಜೊತೆ ಹುಟ್ಟವಳೇನೋ ಅಮ್ಮಂಗೆ. ಇಲ್ಲಿ ಶಿಲ್ಪನೂ ರಾಜಮ್ಮನು ಕಾಣಿಸ್ತಾ ಇಲ್ಲ. ಹಾ, ಆ ಕಡೆಗೆ ನಿಂತವ್ರೆ ಶಿಲ್ಪನೂ ನಮ್ಮ ಅತ್ತೆನೂ. ಹಿಂದ್ ನಿಂತವ್ರ ಕಾಣಿಸ್ತಿಲ್ಲ, ಅದಕ್ಕೆ ಬರ್ಲಿಲ್ವೇನೋ ಅವರು ಅನ್ಕಂಡೆ. ಇಲ್ಲ ಬಂದೇವ್ರೆ, ಎಲ್ಲರೂ ಇಲ್ಲಿ ಬರಕ್ ಆಗಲ್ವಲ್ಲ, ಅದಕ್ಕೆ ಇಲ್ಲೇ ಇರ್ತೀವಿ ಬಿಡು ಅಂತಾನ ಅಂದ್ರು. ಹಾ, ಹಂಗ ಬಿಡು, ನಾಮಕರಣ ಎಲ್ಲ ಮುಗೀತಲ್ಲ, ಎಲ್ಲ ಒಳ್ಳೇದಾಗ್ಲಿ. ವೀಣಾ ವೀಣಾ ವೀಣಾ, ಏ ಕಳ್ಳಿ, ನಿನ್ನ ಹೆಸರು ವೀಣಾ ಇನ್ಮೇಲೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.